ವೈಯಕ್ತಿಕ ಸಂಭ್ರಮಾಚರಣೆಗಳಿದ್ರೂ ಮತದಾನದ ಹಕ್ಕನ್ನು ಚಲಾಯಿಸುವಲ್ಲಿ ತಾಮುಂದು ಅನ್ನೋ ಹಾಗೆ ಮದುಮಕ್ಕಳು ಮತಗಟ್ಟೆಗಳ ಕಡೆ ಹೆಜ್ಜೆ ಹಾಕಿದ್ದು ಸ್ಫೂರ್ತಿದಾಯಕವಾಗಿತ್ತು. ಉಡುಪಿಯಲ್ಲಿ ಇಂದು ಹಸಮಣೆ ಏರಲಿರುವ ವಧು ಶ್ರುತಿ ಹುರುಪಿನಿಂದ ಮತದಾನ ಮಾಡಿದ್ದಾರೆ. ಕಟಪಾಡಿಯ ಮಟ್ಟುವಿನ ನಿವಾಸಿಯಾಗಿರುವ ಶ್ರುತಿ ವಧುವಿನ ಅಲಂಕಾರದಲ್ಲೇ ಕೋಟೆ ಗ್ರಾಮ ಪಂಚಾಯತ್ನ ಮತಗಟ್ಟೆ ಸಂಖ್ಯೆ ಮೂರರಲ್ಲಿ ಕುಟುಂಬದವರ ಜೊತೆ ಬಂದು ಮತದಾನ ಮಾಡಿದ್ದಾರೆ. ಇನ್ನು ಬಂಟ್ವಾಳ ನಿತ್ಯಾನಂದ ನಗರ ನಿವಾಸಿ ರಮ್ಯಾ ಶೆಟ್ಟಿ ದಿಬ್ಬಣ ಹೊರಡೋ ಮೊದಲು ಮುಂಡಾಡಿ ಶಾಲೆಯಲ್ಲಿರೋ ಮತದಾನ ಕೇಂದ್ರಕ್ಕೆ ತೆರಳಿ ಮತದಾನ ಮಾಡಿದ್ರು. ಬಳಿಕ ಗುರುವಾಯನಕೆರೆಯಲ್ಲಿ ನಡೆಯೋ ಮದುವೆಗೆ ತೆರಳಿ ಮಾದರಿಯಾದರು. ಇನ್ನು ಬಂಟ್ವಾಳದಲ್ಲಿ ನವಜೋಡಿಯೊಂದು ಬೆಳಿಗ್ಗೆ ವೋಟ್ ಮಾಡಿ ನಂತರ ಮದುವೆಗೆ ತೆರಳಿದ್ದಾರೆ. ಬಂಟ್ವಾಳ ತಾಲೂಕಿನ ಸಜಿಪನಾಡು ಗ್ರಾಮದ ಸುಭಾಷ್ ನಗರದ ಬೆಂಕೆ ನಿವಾಸಿ ಅಶೋಕ್ ಪುಷ್ಪಲತಾ ಅವರ ಪುತ್ರಿ ಪ್ರತಿಜ್ಞಾ ಬೆಂಕಿ ಸರ್ಕಾರಿ ಶಾಲೆಯ ಮತಗಟ್ಟೆಯಲ್ಲಿ ಮತ ಚಲಾವಣೆ ಮಾಡಿದ್ದಾರೆ. ತಮ್ಮ ಮಗಳ ವಿಧಿವಿಧಾನಗಳಿಗೆ ತೆರಳುವ ಮುನ್ನ ತಮ್ಮ ಹಕ್ಕನ್ನ ಚಲಾಯಿಸಿ ತೆರಳಿದ್ದಾರೆ. ಈ ಮೂಲಕ ಪ್ರತಿಯೊಬ್ಬರು ಕೂಡ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಿ ಅಂತ ಸಂದೇಶ ನೀಡಿದ್ದಾರೆ. ಇನ್ನು ಮದುಮಗ ಸುಮಿತ್ ಪೂಜಾರಿ ತನ್ನ ಭಾವಿ ಪತ್ನಿ ಪ್ರತಿಜ್ಞಾ ಅವರ ಜೊತೆ ಪೊಳಲಿ ಸರ್ಕಾರಿ ಶಾಲೆಯ ಮತಗಟ್ಟೆಗೆ ತೆರಳಿ ಮತ ಚಲಾವಣೆ ಮಾಡಿದ್ರು. ಬೆಳ್ತಂಗಡಿಯಲ್ಲಿ ಕೂಡ ಮೂರು ಜನ ವಧುಗಳು ಒಂದೇ ಮತಗಟ್ಟೆಯಲ್ಲಿ ತಮ್ಮ ಮತ ಚಲಾವಣೆ ಮಾಡಿದ್ದಾರೆ. ತಾಲೂಕಿನ ತಣ್ಣೀರುಪಂತ ಬೂತ್ನಲ್ಲಿ ಮದುವೆ ಶೃಂಗಾರದಲ್ಲೇ ಬಂದ ಅಕ್ಷತಾ, ಅಶ್ವಿನಿ ಮತ್ತು ಹೇಮಲತಾ ಮದುವೆ ಮಂಟಪಕ್ಕೆ ತೆರಳುವ ಮುನ್ನ ತಮ್ಮ ಅಮೂಲ್ಯ ಮತವನ್ನ ಹಾಕಿದ್ದಾರೆ. ಇನ್ನು ಮಂಗಳೂರಲ್ಲಿ ಸೀಮಂತಕ್ಕೂ ಮುನ್ನ ಗರ್ಭಿಣಿ ಮಹಿಳೆಯೊಬ್ಬರು ಮತ ಚಲಾವಣೆ ಮಾಡಿದ್ದಾರೆ. ಗರ್ಭಿಣಿ ಮುಗ್ರೋಡಿಯ ಕಾವ್ಯ ಸಂಜೀವ ಮತ ಚಲಾಯಿಸಿದ ಗರ್ಭಿಣಿ. ಇನ್ನು ನಗರದ ಕೊಂಚಾಡಿಯ ಶ್ರೀರಾಮಾಶ್ರಮ ಸ್ಕೂಲ್ನಲ್ಲಿ ಇವರು ಮತದಾನ ಮಾಡಿದ್ದಾರೆ.